ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ಚಾನೆಲ್ಗೆ ಸುಸ್ವಾಗತ. ಪ್ರಿಯ ವೀಕ್ಷಕ ಬಂಧುಗಳೇ, ನಮ್ಮ ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಕೋಟಿಲಿಂಗೇಶ್ವರ ದೇವಾಲಯದ ಕುರಿತು ನಮಗೆಲ್ಲರಿಗೂ ತಿಳಿದಿರುತ್ತದೆ. ಆದರೆ ನಮ್ಮ ನಾಡಿನಲ್ಲಿ ಕೋಲಾರದ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕಿಂತಲೂ ಅತಿ ಪುರಾತನವಾಗಿರುವ ಮತ್ತೊಂದು ಕೋಟಿಲಿಂಗೇಶ್ವರ ಕ್ಷೇತ್ರವೂ ಸಹ ಇದೆ ಎಂಬುದರ ಬಗ್ಗೆ ಹೆಚ್ಚಿನ ಮಂದಿಗೆ ತಿಳಿದೇ ಇರುವುದಿಲ್ಲ. ಈ ದೇವಾಲಯದಲ್ಲಿ ಒಂದೊಂದು ಶಿವಲಿಂಗಗಳು ತಮ್ಮ ನೆತ್ತಿಯ ಮೇಲೆ ನೂರಾರು ಶಿವಲಿಂಗಗಳನ್ನು ಹೊತ್ತು ನಿಂತಿವೆ. ಹೀಗೆ ಎಲ್ಲ ಶಿವಲಿಂಗಗಳನ್ನು ನಾವು ಎಣಿಸುತ್ತಾ ಕೂತರೆ ಬರೋಬ್ಬರಿ 1 ಕೋಟಿಗೂ ಅಧಿಕ ಶಿವಲಿಂಗಗಳು ಈ ದೇವಸ್ಥಾನದಲ್ಲಿರುವುದು ಕಂಡುಬರುತ್ತದೆ. ಹೀಗಾಗಿ ಈ ಕ್ಷೇತ್ರವನ್ನು ಕೋಟಿಲಿಂಗಗಳ ಕ್ಷೇತ್ರ ಎಂದು ಸಹ ಕರೆಯಲಾಗುತ್ತದೆ. ಇಷ್ಟೇ ಅಲ್ಲದೆ ಕೋಟಿಲಿಂಗಗಳಿರುವ ಕರ್ನಾಟಕದ ಏಕೈಕ ದೇವಸ್ಥಾನ ಇದಾಗಿದೆ. ಹಲವು ವೈಶಿಷ್ಟ್ಯಗಳನ್ನು ಹೊಂದಿರುವ ಈ ದೇವಾಲಯವೇ ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಪುರ ಎಂಬ ಗ್ರಾಮದಲ್ಲಿರುವ ಸೋಮೇಶ್ವರ ಅಥವಾ ಸೋಮನಾಥ ದೇವಾಲಯ. ಸೋಮೇಶ್ವರ ದೇವಸ್ಥಾನದಿಂದಾಗಿಯೇ ಈ ಪುರ ಗ್ರಾಮವನ್ನು ಭೂಕೈಲಾಸ ಎಂದು ಸಹ ಕರೆಯಲಾಗುತ್ತದೆ. ಕಾಲಿದ್ದರೆ ಹಂಪಿ ನೋಡು, ಕಣ್ಣಿದ್ದರೆ ಕನಕಗಿರಿಯ ನೋಡು, ಪುಣ್ಯ ಮಾಡಿದ್ದರೆ ಭೂಕೈಲಾಸಪುರ ನೋಡು ಎಂಬ ನಾಣ್ಣುಡಿ ಇಲ್ಲಿನ ಭಾಗದಲ್ಲಿ ಜನಜನಿತವಾಗಿದೆ. ನಮ್ಮ ಭಾರತ ದೇಶದಲ್ಲಿಯೇ ಅತ್ಯಪರೂಪ ಹಾಗೂ ಪುರಾತನ ಶೈವ ದೇಗುಲ ಎಂಬ ಖ್ಯಾತಿ ಈ ಪುರ ಗ್ರಾಮದ ಸೋಮೇಶ್ವರ ದೇಗುಲಕ್ಕಿದೆ. ವಿಶ್ವವಿಖ್ಯಾತ ಹಂಪಿಗೆ ಭೇಟಿ ನೀಡುವ ಪ್ರವಾಸಿಗರು ಈ ಭೂಕೈಲಾಸಪುರದ ಕೋಟಿಲಿಂಗೇಶ್ವರ ಕ್ಷೇತ್ರಕ್ಕೂ ಸಹ ಭೇಟಿ ನೀಡುತ್ತಿರುತ್ತಾರೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಮಹಾಭಾರತದ ಕಾಲದಲ್ಲಿ ಪಾಂಡವರ ತಾಯಿಯಾದ ಕುಂತಿದೇವಿಯು ಗಜಗೌರಿ ವ್ರತವನ್ನು ಮಾಡುವಾಗ ಭೀಮಸೇನನು ಕೋಟಿಲಿಂಗಗಳನ್ನು ಸೃಷ್ಟಿಸಿದನೆಂಬ ಪ್ರತೀತಿ ಇದೆ. ಪ್ರಸ್ತುತ ನಾವು ಕಾಣುವ ಸೋಮೇಶ್ವರ ದೇವಾಲಯವನ್ನು ಕಲಚೂರಿಗಳ ಆಳ್ವಿಕೆಯ ಕಾಲದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ಮೇಲೆ ದಾಳಿಕೋರರಿಂದ ಯಾವುದೇ ರೀತಿಯ ಹಾನಿಯಾಗಬಾರದು ಎಂಬ ಉದ್ದೇಶದಿಂದ ದೇವಸ್ಥಾನವನ್ನು ನೆಲಮಾಳಿಗೆಯಲ್ಲಿ ನಿರ್ಮಿಸಲಾಗಿದೆ. ಆದ್ದರಿಂದ ದೇವಾಲಯವನ್ನು ಪ್ರವೇಶಿಸಿದ ಕೂಡಲೇ ಮೊದಲು ನಮಗೆ ಕಾಣಿಸುವುದೇ ಬಾಗಿ ನಡೆದರೆ ಮಾತ್ರ ಭಕ್ತನಿಗೆ ದಾರಿ ನೋಡಯ್ಯ ಎಂಬ ಬರಹ. ಪುರದ ಸೋಮೇಶ್ವರ ದೇವಾಲಯದ ಹೊರಗೆಲ್ಲ ಶಿವಲಿಂಗಗಳೇ ಆಕ್ರಮಿಸಿಕೊಂಡಿವೆ. ದೇವಸ್ಥಾನದಲ್ಲಿರುವ ಲಿಂಗಗಳಿಗೆ ಪಂಚಲಿಂಗ, ಅಷ್ಟಲಿಂಗ, ನವಗ್ರಹಲಿಂಗ, ಮತ್ಸ್ಯಲಿಂಗ, ಚೋಳುಲಿಂಗ, ಮುನಿಸುಲಿಂಗ, ತಿರುಗಣಿಲಿಂಗ ಹೀಗೆ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ.
ಈ ಶಿವಲಿಂಗಗಳು ವಿಭಿನ್ನ ರಚನೆ ಹಾಗೂ ಗಾತ್ರಗಳನ್ನು ಹೊಂದಿವೆ. ಒಂದು ಲಿಂಗದಲ್ಲಿ 5ರಿಂದ ನೂರಾರು ಲಿಂಗಗಳಿವೆ. ಇವುಗಳನ್ನೆಲ್ಲ ಸೇರಿಸಿದರೆ ಶಿವಲಿಂಗಗಳ ಸಂಖ್ಯೆ ಕೋಟಿಯನ್ನೂ ಮೀರುತ್ತದೆ. ದೇವಸ್ಥಾನದ ಇಕ್ಕೆಲಗಳಲ್ಲಿ ಸಾಲು ಸಾಲು ಮಂಟಪಗಳಿವೆ. ಈ ಮಂಟಪಗಳಲ್ಲಿ ವೈವಿಧ್ಯಮಯವಾಗಿರುವ ಮತ್ತು ಬೇರೆಲ್ಲೂ ಕಾಣಸಿಗದ ಶಿವಲಿಂಗಗಳಿವೆ. 100 ಶಿವಲಿಂಗಗಳ ಸಂಗಮವಾಗಿರುವ 31 ಮಂಟಪಗಳು ಇಲ್ಲಿವೆ. ಅದರಲ್ಲಿಯೂ ಈ ಮಂಟಪದ ಒಂದು ಬೃಹತ್ ಶಿವಲಿಂಗದಲ್ಲಿ 1001 ಸಣ್ಣ ಶಿವಲಿಂಗಗಳನ್ನು ಕೊರೆದಿರುವುದು ನಮ್ಮನ್ನು ಬೆರಗುಗೊಳಿಸುತ್ತದೆ. ಸಾಮಾನ್ಯವಾಗಿ ಎಲ್ಲ ಶಿವದೇವಾಲಯಗಳಲ್ಲಿ ಶಿವಲಿಂಗಗಳ ಪಾಣಿಮೆಟ್ಟಿಲು ಎದುರಿಗೆ ಕುಳಿತವರಿಗೆ ಬಲಭಾಗಕ್ಕೆ ತೋರುತ್ತದೆ. ಆದರೆ ಪುರದ ಸೋಮೇಶ್ವರ ದೇವಾಲಯದ ಗರ್ಭಗುಡಿಯಲ್ಲಿರುವ ಶಿವಲಿಂಗದ ಪಾಣಿಮೆಟ್ಟಿಲು ಎಡಭಾಗಕ್ಕೆ ಬರುವುದು ಇಲ್ಲಿನ ಮತ್ತೊಂದು ವಿಶೇಷತೆ. ಈ ಕೋಟಿ ಲಿಂಗಗಳನ್ನು ಪೂಜಿಸಿ ಅಭಿಷೇಕವನ್ನು ಮಾಡಲೆಂದೇ ನೀರಿಗಾಗಿಯೇ ದೇವಸ್ಥಾನದಲ್ಲಿಯೇ 7 ಬಾವಿಗಳಿವೆ. ಗರ್ಭಗುಡಿಯ ಮುಂದೆ ಕಲ್ಲಿನ ಹರಿವಾಣವಿದೆ. ಹಿಂದಿನ ಕಾಲದಲ್ಲಿ ಈ ಕೋಟಿಲಿಂಗಗಳಿಗೆ ಪ್ರತಿನಿತ್ಯವೂ ತೀರ್ಥ ಹಾಗೂ ನೈವೇದ್ಯ ಮಾಡಿಸುವುದು ಅಸಾಧ್ಯವಾದಾಗ ಈ ಹರಿವಾಣದ ಮೇಲೆಯೇ ತೀರ್ಥವನ್ನು ಹಾಕಿ ಇದನ್ನು ಒಂದು ಸುತ್ತು ತಿರುಗಿಸುತ್ತಿದ್ದರಂತೆ. ಆಗ ತೀರ್ಥವು ಕೋಟಿ ಶಿವಲಿಂಗಗಳಿಗೆ ಏಕಕಾಲಕ್ಕೆ ಮುಟ್ಟುತ್ತಿದ್ದವಂತೆ. ಪುರದ ಕೋಟಿಲಿಂಗೇಶ್ವರ ದೇವಾಲಯಕ್ಕೆ ಸಂಬಂಧಪಟ್ಟ ಒಂದು ವಿಸ್ಮಯಕಾರಿ ಘಟನೆ ಇಲ್ಲಿ ನಡೆದಿದೆ. ಈ ದೇವಾಲಯದ ಲಿಂಗವೊಂದು ಕೋಪಗೊಂಡು ಹೊರಹೋಗಿದೆ ಎಂಬ ನಂಬಿಕೆ ಇದೆ. ಸ್ಥಳೀಕರು ಹೇಳುವ ಪ್ರಕಾರ ಭಕ್ತರೊಬ್ಬರು ಒಂದು ಚೀಲ ಅವರೆಕಾಳನ್ನು ತಂದು ಒಂದೊಂದು ಶಿವಲಿಂಗಕ್ಕೆ ಒಂದೊಂದು ಅವರೆಕಾಳನ್ನು ಇಲ್ಲಿ ಇಟ್ಟು ನೈವೇದ್ಯವನ್ನು ಮಾಡುತ್ತಾ ಹೋದರಂತೆ. ಆ ಸಮಯದಲ್ಲಿ ಕೊನೆಯ ಶಿವಲಿಂಗಕ್ಕೆ ನೈವೇದ್ಯ ಮಾಡಲು ಕಾಳುಗಳೇ ಉಳಿಯಲಿಲ್ಲ. ಆಗ ಸಿಟ್ಟಿಗೆದ್ದ ಆ ಒಂದು ಶಿವಲಿಂಗ ದೇವಸ್ಥಾನದಿಂದ ಹೊರ ನಡೆದು ಊರ ಮರವೊಂದರ ಬಳಿ ಕುಳಿತುಕೊಳ್ಳುತ್ತದೆ. ಈಗಲೂ ಈ ಶಿವಲಿಂಗಕ್ಕೆ ಸೆಟಗೊಂಡ ಲಿಂಗ ಎಂದು ಕರೆದು ಜನರು ಪೂಜಿಸುತ್ತಾರೆ. ಪ್ರತಿ ವರ್ಷ ಶಿವರಾತ್ರಿ ಎಂದು ನಡೆಯುವ ವಿಶೇಷ ಪೂಜೆ ಮತ್ತು ರಥೋತ್ಸವಕ್ಕೆ ನಮ್ಮ ಕರ್ನಾಟಕ ಮಾತ್ರವಲ್ಲದೆ ನೆರೆಯ ರಾಜ್ಯಗಳಾದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶಗಳಿಂದಲೂ ಅನೇಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ರಾಜ್ಯ ಪುರಾತತ್ವ ಇಲಾಖೆಯವರಿಂದ ಪುರದ ಸೋಮೇಶ್ವರ ದೇವಾಲಯ ಒಂದು ಸಂರಕ್ಷಿತ ಸ್ಮಾರಕವಾಗಿದೆ. ಹಂಪಿಯ ಸಮೀಪವೇ ಇರುವ ಈ ಧಾರ್ಮಿಕ ಕ್ಷೇತ್ರಕ್ಕೆ ತಾವುಗಳು ಸಹ ಭೇಟಿ ನೀಡಿ ಎಂದು ಸಲಹೆಯನ್ನು ನೀಡುತ್ತಾ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.